ಹಾಯ್ ಫ್ರೆಂಡ್ಸ್, ಇವತ್ತು ಈ ವಿಡಿಯೋ ಮೂಲಕ ಒಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಪ್ರಿಯಾಂಕಾ. ನೀವೆಲ್ಲರೂ ಚಿತ್ರಗಳನ್ನ ನೋಡಿರ್ತೀರ ಅಲ್ವಾ? ಕಾಮಿಡಿ ಮೂವೀಸ್ ಆಗಿರ್ಬೋದು, ಆ್ಯಕ್ಷನ್ ಮೂವೀಸ್ ಆಗಿರ್ಬೋದು. ಆದರೆ ಜೂನ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ಒಂದು ವಿಭಿನ್ನವಾದ ಮೂವಿ ರಿಲೀಸ್ ಆಯಿತು ರಿಷಬ್ ಶೆಟ್ಟಿ ಪ್ರೊಡಕ್ಷನ್ಸ್ ಕಡೆಯಿಂದ. ಆ ಮೂವಿ ಹೆಸರು ಶಿವಮ್ಮ ಅಂತ ಹೇಳಿ. ಇದು ಬೇರೆ ಮೂವಿ ಥರ ಅಲ್ಲ, ಇದರ ಕಥೆ ತುಂಬ ವಿಭಿನ್ನವಾಗಿದೆ. ಯಾಕಂದರೆ ಒಬ್ಬಳು ಹಳ್ಳಿ ಮಹಿಳೆ ತನ್ನ ಸ್ಟ್ರಾಂಗ್ ಡಿಟರ್ಮಿನೇಷನ್ನಿಂದ ಹೇಗೆ ತನಗೆ ಬರೋ ಪ್ರಾಬ್ಲಮ್ಸನ್ನು ಎದುರಿಸ್ತಾಳೆ ಅನ್ನೋದೇ ಕಥೆ. ಬಹಳ ಎಕ್ಸೈಟಿಂಗ್ ಆಗಿದೆ. ನೀವೆಲ್ಲರೂ ಈ ಮೂವಿನ ನೋಡಲೇಬೇಕು. ಇನ್ನೊಂದು ಅಚ್ಚರಿಯಾದ ಸಂಗತಿ ಏನಂದರೆ, ಈ ಮೂವಿಯಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ M L M Sharath sir ಅವರು ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಂಥ ಮಿರಾಕಲ್ ಅಲ್ವಾ? M L M Sharath sir ಅವರಿಗೆ ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಅನುಭವ ಇದೆ ಎಮ್ ಎಲ್ ಎಮ್ ಇಂಡಸ್ಟ್ರಿಯಲ್ಲಿ. ಮತ್ತು ಇವರೊಬ್ಬರು ಎಮ್ ಎಲ್ ಎಮ್ ಹೋರಾಟಗಾರರು. ಎಮ್ ಎಲ್ ಎಮ್ ಇಂಡಸ್ಟ್ರಿಗೆ ಬರುವ ಕಳಂಕನ ಹೊರಗೆ ತರಲು ಇವರು ಹೋರಾಡ್ತಾ ಇದ್ದಾರೆ. ಅಂಥ ಪ್ರವೃತ್ತಿಯಲ್ಲೇ ಇವರಿಗೆ ಆ್ಯಕ್ಟಿಂಗ್ ಮಾಡೋ ಅವಕಾಶ ಸಿಕ್ಕಿದೆ ಅಂದರೆ ಗ್ರೇಟ್ ಅಲ್ಲ? ಸೊ ನಾನಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ ಈ ಮೂವಿ ನೋಡೋಕ್ಕೆ. ನೀವು ಕೂಡ ಈ ಮೂವಿನ ನೋಡಿ ಹೇಗಿದೆ ಅಂತ ಹೇಳಿ ನನಗೆ feedback ಕೊಡಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮಗೆ ಮತ್ತೆ ಸಿಗ್ತೀನಿ. Thank you so much.